ಲೇ, ಎಲ್ಲರೂ ಊಟನೂ ಒಬ್ಬನೇ ತಿಂತಾ ಇದೆಯಲ್ಲೋ? ಹಾ, ನಾವೆಲ್ಲ ಏನೋ ತಿನ್ನೋದು ಲೇ ಬಕಾಸುರ?
ನೀನಾ ಹೋಗ್ ಮಣ್ ತಿನ್ನೋಗು.
ಹಾಕ್ತೀನಿ ನೋಡಿ ನಿಂಗೆ ಸರಿಯಾಗಿ. ಬಾಯಿ ತೆಗೆದ್ರೆ ಒಂದು ಒಳ್ಳೆ ಮಾತಿಲ್ಲ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಯಾಕ.
ಒದ್ರೆ ನೋಡ್ತಾ, ಹಬ್ಬಕ್ಕ ಒಂದ್ ಜೊತೆ ಬಟ್ಟೆ ತಂದ್ ಕೊಡಕ್ ನಿನ್ ಕೈ ಹೋಗ್ತಾ ಇಲ್ಲ. ಎಷ್ಟೊಂದ್ ಮಾತಾಡ್ತಾಳ. ಎಲ್ಲಾರು ನಾಳೆ ಹೊಸ ಬಟ್ಟೆಗಳು ಹಾಕಂತಾರೆ, ನಂಗೆ ಬಟ್ಟೆಗಳೇ ಇಲ್ಲ.
ನಿಮ್ಮ ಅಪ್ಪನ ಫೋನ್ ಮಾಡ, ಫೋನ್ ಮಾಡು, ತಂದ್ಕೊಡು ಅಂತ. ನಾನೇ ತಂದ್ಕೊಡ್ಲಿ?
ಅವ್ನ್ ತಕ್ಕೊಡಲ್ಲ, ನೀನ್ ತಕ್ಕೊಡು. ನಾಳೆ ಯುಗಾದಿ ಹಬ್ಬ, ನಂಗೆ ಬಟ್ಟೆಗಳು ಬೇಕು.
ಲೇ ಹೋಗಲೇ ಹೋಗ, 1 ರೂಪಾಯಿ ಕಾಸು ಇಲ್ದಿದ್ರೆ ಹೋಗ್ಲಿ. ಬಟ್ಟೆಗಳಂತ ಬಟ್ಟೆಗಳು. ನಿಮ್ಮ ತಾತನ ಬರ್ತಾನಲ್ಲ, ಅವಾಗ ಕೇಳ.
ಬರ್ಲಿ, ಕೇಳ್ತೀನಿ ಇರು.
ಮಾವು, ನಂಗೂ ತಕ್ಕೊಡಮ್ಮ ಬಟ್ಟೆಗಳು. ಎಲ್ಲಾರು ನೋಡು ಹೊಸ ಬಟ್ಟೆಗಳು ತಕೊಂಡವ್ರೆ, ಅಂತ ಸೀರೆಗಳು ತಕೊಂಡ್ರು ಇಂಥ ಸೀರೆಗಳು ತಕೊಂಡ್ರು ಅಂತ ಹೇಳ್ತಾವ್ರೆ. ನಂಗೂ ತಕೊಡಮ್ಮ. ಅಪ್ಪನ ಬಂದು ಕೇಳೆ ಬಟ್ಟೆಗಳು ತಕೊಡು ಅಂತ. ನಿಂಗೇನು ಬಾಯಿಲ್ಲ? ಹಾ, ಸ್ವಂತ ಮಕ್ಳು ತಕೊಡ್ತೀರಿ, ಇನ್ಯಾರು ತಕೊಡ್ತಾನೆ ಕೇಳು. ವರ್ಷಕ್ಕೊಂದ ಬಾಕಣ್ಣೀರಂತೆ.
ಏ, ಯಾಕ ಬಬ್ಲು ಅಳ್ತಾ ಇದೀಯಾ?
ಏಯ್ ಸುಮ್ಮನಿರ. ಇನ್ನು ನಿಮ್ಮ ಅಮ್ಮ ನೋಡ್ಬಿಟ್ರೆ ಇನ್ಯಾರೇನೋ ಇದಾಕ್ಬಿಟ್ರೇನೋ ಅನ್ಕೊಂಡ್ಬಿಡ್ಬೇಕು. ಸುಮ್ಮನೆ ಇರು.
ಏಯ್, ಯಾಕ ಯಾಕ ಅಳ್ತಾ ಇರೋದು? ಏನಾಯ್ತಾ?
ಎರಡು ಬಿಟ್ನೆ ಅದಕ್ಕೆ ಅಳ್ತಾವನ್ ಕಲ್ದಿರಿ. ನೀನು ಬಾಯಿ ಮುಚ್ಕೊಂಡು ಬಾಯಿ ತೆಗಿಬೇಡ ನೀನು.
ಚನ್ನಿತಮ್ಮ, ಚನ್ನಿತಮ್ಮ.
ಯಾಕಮ್ಮ, ಯಾಕೆ ಅಳ್ತಾ ಇದೀಯಾ? ಹಾ, ಯಾರು ಹೊಡೆದಿದ್ದು?
ಮನೆ ಹತ್ರಕ್ಕೆ ನಡಿಯ ಅಂತಂದ್ರೆ ಅಳ್ತಾವನೆ. ಅಲ್ಲಿ ಬಿಸಿಲಾಗ ಆಡ್ತಾ ಇದ್ನ ಡಿಂಪಿ ಕೂಡ. ಬಾರ ಅಂತಂದ್ರೆ ಅಳ್ತಾವನೆ.
ಅಳಲ್ಲೇ, ಏನನ್ನ ಮಾತಾಡ್ತಾನೆ, ನಾನು ಬರಲ್ಲ ಹೋಗಮ್ಮ ಅಂತ ಏನನ್ನ ಹೇಳ್ತಾನೆ. ಅಳಲ್ಲೇ, ಯಾಕಮ್ಮ, ಯಾರು ಹೊಡೆದಿದ್ದು?
ಅಯ್ಯೋ, ಯಾರೋ ಯಾಕೆ ಹೊಡಿತಾರೆ? ಅದೇ ನಂಗೆ ಕೇಳ್ತಾ ಇದೀಯಾ, ಯಾರು ಹೊಡೆದಿದ್ದು ಯಾರು ಹೊಡೆದಿದ್ದು ಅಂತ?
ಯಾರಮ್ಮ ಬಂಗಾರ ಹೊಡೆದಿದ್ದು ನಿನ್ನ? ಯಾರಮ್ಮ? ಹಾಂ, ಹೇಳು ಮಗ್ನ, ಯಾರಂತ ಹೇಳು. ನೋಡಿ, ಅವ್ರ ಗಾಚಾರ ಬಿಡಿಸ್ಬಿಡ್ತೀನಿ. ನನ್ನ ಬುದ್ಧಿ ಅವ್ನ ಕಿನ್ನ ತಿಳಿದು ನನ್ನ ಮಗು ನೋಡಿತಾರೆ ಅವರು. ಎಷ್ಟು ಇರ್ಬೇಡ ಅವ್ರಕ. ಹಾಂ, ನನ್ನ ಮಗು ನೋಡಿ ಎಷ್ಟು ಧೈರ್ಯ ಬಂದ್ಬಿಟ್ಟೈತೆ ಅವ್ರಕ.
ನಾನು ಹೇಳಿಲ್ಲ ಯಾರು ಹೊಡೆದಿಲ್ಲ ಅಂತ. ಬಾರ, ಆಟ ಆಡೋದು ಬೇಡ ಅಂದಿದ್ದಕ್ಕೆ ಅಳ್ತಾವನೆ. ಹೋಗು, ಕರ್ಕೊಂಡೋಗಿ ಮಲಗ್ಸೋಗು. ಏನು ಬಿಸಿಲು ದಗಿಸ್ತಾ ಇದೆ, ಅದ್ರಾಗೆ ಆಟ ಆಡ್ತಾವನೆ. ಬಾರ ಅಂದಿದ್ದಕ್ಕೆ ಅಳ್ತಾವನೆ, ಕರ್ಕೊಂಡೋಗು.
ನಡಮ್ಮ ಪಚ್ಚ, ನಡಿಯಮ್ಮ, ಬಾ ಹೋಗೋಣ ಬಾ. ಅಲ್ಬಾರ್ದು ಸುಮ್ಮನೆ ಇರಮ್ಮ, ಅಲ್ಬಾರ್ದು ಸುಮ್ಮನೆ ಇರು. ಒಡೆ ಸುಮ್ಮನೆ ಇರು ಡಿಂಪಿಕ ನಾಳ್ಕ ಚೆನ್ನಾಗಿ ಹೊಡಿತೀನಿ, ಸುಮ್ಮನೆ ಇರು. ಬಾ ಪಚ್ಚನೆ ಬಾ, ಹೋಗೋಣ ಬಾ ಅಮ್ಮ ಬಾ, ಅಲ್ಬಾರ್ದು ಬಾ. ಸೇತಿ ಕುನ ಇವನ್ಕ ಒಂದ್ ಜೊತೆ ಬಟ್ಟೆಗಳು ತಗೊಂಬಾಗು. ನಾಳೆ ಹಬ್ಬ ಅಲ್ಲ, ಮಕ್ಳಿಗೆ ಬಟ್ಟೆಗಳು ಬೇಡ? ಹಾಂ.
ಕಾಸು ಕೊಡ್ತೀನಿ, ನೀವೇ ಹೋಗ್ರಿ. ನಾನೆಲ್ಲೂ ಹೋಗಿಲ್ಲ. ಯಾಕೋ ನನ್ನ ಮನಸ್ಸು ಸರಿಯಿಲ್ಲ, ನಾನೆಲ್ಲೂ ಹೋಗಿಲ್ಲ. ಒಂದು 5,000 ಕೊಡ್ತೀನಿ, ಮೂವರ್ಗೂ ತಗೊಂಬೋಗ್ರಿ, ಯಾವ ಬೇಕೋ ಬಟ್ಟೆಗಳು.
5,000 ಕೆಲಸ ಬಟ್ಟೆಗೆ ಬಂದ್ಬಿಡ್ತವೆ. 5,000 ಕೊಡ್ತಾನಂತೆ, 5,000. ಓಹ್, ಎಂತ ಮತ್ತೆ ಹೇಳ್ತೀಯಾ? ಕೊಡು ಒಂದು 10,000 ತಕೊಂತೀರಿ. ಒಂದು ನಾಲ್ಕು ನಾಲ್ಕು ಸೀರೆ, ಅವನ್ಕೊಂದು ಮೂರು ನಾಲ್ಕು ಜೊತೆ ಬಟ್ಟೆಗಳು.
ನನ್ನ ಹತ್ರ ಇರೋದಷ್ಟೇ, ಬೇಕಾದ್ರೆ ಈಸ್ಕೋ, ಬೇಡ ಅಂದರೆ ಬಿದ್ದಿರು.
ಕೊಡಿತಾ ಹೋಗಿ ತಕೊಂಬತ್ತೀರಿ ನಾವೇ. ಅದಕ್ಕೆ ನಿಮ್ಮಪ್ಪನ ಮಗುನ ಹೋಯ್ತಿರೋದು. ಮೊನ್ನೆನೂ ಹಂಗೆ ಹೋಯ್ತಾ ಇದ್ನ. ಅವಳೆಲ್ಲ ನೀರು ಹಟ್ಕೊಳಕ್ಕೆ ಹೋಗಿದ್ಲ, ಮೊನ್ನೆನೂ ಹಂಗೆ ಹೋಯ್ತಾ ಇದ್ನ. ಆ ಮಗು ಉಸಿರ ಬಿಡಲ್ಲ ನೋಡು. ನಮ್ಮನೆಗೆ ಅದೇ ನೋಡಿ ಪಕ್ಕೆ, ದರಿದ್ರ ಪಕ್ಕೆ ಓ ಅಂತದೆ. ಈ ಊರಿನ ಕಿತ್ತಿ ನಾನು ದೂರಕ್ಕೆ ಆಗ್ತದೆ. ಆ ಮಗು ಎಷ್ಟು ಒಳ್ಳೆ ಮಗು ನೋಡು, ಉಸಿರ ಬಿಡಲ್ಲ. ಒಯ್ದಿತ್ತ ನೀನು ಹೇಳ್ದ್ನಲ್ಲ ಒಯ್ದ್ನಿ ಅಂತ. ಅಯ್ಯ ಪಾಪ ಮಗು, ನೀನು ತೊಟ್ಲು ತುಕ್ತಿಯ, ಮಗುನು ಗಿಲ್ತೀಯ. ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತೀಯ. ನೀನು ಹೆಂಗೆ ನಂಬೋದು ನಾನು? ಹಾಂ, ಆ ಮಗು ಯಾವುದೋ ಬೇರೆದು, ಏನಕ್ಕೆ ನಮ್ಮ ಮನೆಗಿರೋದು ಅಂತ ಹಂಗೂ ಅಂತೀಯ. ತಿರುಗಿ ನೋಡಿದ್ರೆ ಮಗು ಪಾಪ ಅಂತೀಯ. ಏ, ನೀನು ನಂಬಕ್ಕೆ ಆಗಲ್ಲ, ಹೋಗಮ್ಮ. ಲೇ ಕಪ್ಪನಕ್ಕ, ತಿಂದಿರ ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ?
ಲೇ ಪದ್ದಿ, ಪಾಪ ಬಬ್ಲು, ಅವನು ಒಳ್ಳೆಯವನು.
ಅವನ ಎಷ್ಟು ಒಳ್ಳೆಯವನ್ ಗೊತ್ತಾ? ಅವನ ಹತ್ಕೊಂಡ್ರೆ ನಂಗ ಬೇಜಾರಾಗ್ತದ ಅದಕ್ಕ.
ತಿನ್ನ ತಿನ್ನು, ಏನೋ ತಿರುಗಿ ಮಾಡಿರ್ತಾನೆ, ಯಾರೋ ಒಯ್ದಿರ್ತಾರೆ, ಅದಕ್ಕೆಲ್ಲ ಯಾಕ ನೀನು ಊಟ ತಿಂದಿರೋದ? ತಿನ್ನ. ಯಾಕ ತಟ್ಟೆ ತಂಗು ಸಾಕ್ಬಿಟ್ಟೆ?
ಯಾಕ ನಂಗೆ ಊಟ ತಿನ್ಬೇಕಂತ ಅನ್ಸ್ತಾ ಇಲ್ಲ ಪದ್ದಿ.
ಏನಮ್ಮ ಸಂಗೀತ ಅವಳ? ಅವಳೆ ಯಾಕಮ್ಮ, ಯಾರು ನೀನು? ಸಂಗೀತಗೆ ಪರಿಚಯ ನಾನು, ಅದಕ್ಕೆ ಸುಮ್ಮನೆ ಮಾತಾಡ್ಸ್ಕೊಂಡೋಗೋಣ ಅಂತ ಬಂದೆ. ಓ ಹೌದಾ? ಮಗನ್ ಕರ್ಕೊಂಡು ಒಳಕ್ ಹೋದ್ಲು ನೋಡಮ್ಮ, ಅಲ್ಲೇ ಇರ್ಬೇಕು ಕೂಗು. ಬಬ್ಲು ಬಬ್ಲು ಬಬ್ಲು, ಯಾಕಮ್ಮ ಮಗನ ಅಳ್ತಾ ಇರೋದು? ಯಾಕಮ್ಮ ಅಳ್ತಾ ಇರೋದು? ಹಾ, ಅಳ್ಬಾರ್ದಮ್ಮ, ಯಾಕೆ ಅಳ್ತಾ ಇರೋದು? ಅಲ್ಲೋಡು, ಯಾಕಮ್ಮ ಅಳ್ತಾ ಇರೋದು ನೀನು? ಎಲ್ಲೋ ಆಟ ಆಡೋಗ ಬಿದ್ದೋದ್ನಂತೆ, ಅದಕ್ಕೆ ಅಳ್ತಾವನೆ. ಹೌದಾ ಮಗನೇ, ಬಿದ್ದೋಗ್ಬಿಟ್ಟ? ಹಬ್ಬ ಆಯ್ತಮ್ಮ ನಿಕ? ಹಾ, ಹಬ್ಬ ಆಯ್ತಾ? ಮಾತಾಡ್ಬೇಕು ನೀನು, ಹಿಂಗೆ ಅಳ್ತಾ ಇದ್ರೆ ನಂಗೆ ಏನು ಅರ್ಥ ಆಗ್ತೈತೆ? ಹಾ, ಮಾತಾಡ್ಬೇಕು ನೀನು. ಏನಾಯ್ತಮ್ಮ? ಯಾರು ಹೊಡೆದ್ರಮ್ಮ ನನ್ನ ಕಂದನ್ನ? ಯಾರಮ್ಮ ಹೊಡೆದಿದ್ದು ನಿನ್ನ? ಯಾರು ಹೊಡೆದಿದ್ದೇಳು ನೋಡು, ಅವ್ರಿಗೆ ಏನು ಮಾಡ್ತೀನಿ ಅಂತ ಹೊಡೆದಾಕ್ತೀನಿ ಅವ್ರನ್ನ ಚೆನ್ನಾಗಿ. ನನ್ನ ಮಗುನ ಯಾರನ್ನ ಹೊಡೆದ್ರೆ
ಯಾರು ಹೊಡೆಯಲ್ಲ ಅಮ್ಮ, ಹಬ್ಬ ಆಯ್ತು ನಂಗ.
ಆಸ್ಪತ್ರೆಗೆ ಕರ್ಕೊಂಡೋಗಿ ಔಷಧಿ ಹಾಕ್ಸ್ತೀನಿ ಬಿಡಮ್ಮ. ನೀನು ಹತ್ರ ನಂಗೂ ಒಳ್ಳೆ ಬರ್ತೈತಮ್ಮ. ಅಳ್ಬೇಡಮ್ಮ ನೀನು, ಅಳ್ಬಾರ್ದು. ಮಮ್ಮಿ ಬಿಡ ನನ್ನ ಮಗುನ, ನನ್ನ ಮಗು ಹತ್ರ ನಿಂಗೇನು ಕೆಲಸ? ಅಯ್ಯೋ ಪಾಪಿ, ಮಗು ಬಿದ್ದೋಗೈತೆ, ಗಾಯ ಆಗೈತೆ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ರೆ ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ರೆ ಏನೇ ಮಾಡ್ತಾ ಇದೆಯಾ ಇಲ್ಲಿ? ಹಾ, ಏನೇ ಮಾಡ್ತಾ ಇದೆಯಾ? ಮಗು ನೋಡ ಹೆಂಗ್ ಅಳ್ತೈತೆ, ಜ್ಞಾನ ಐತೆನಾ ನಿನ್ಗೆ? ನನ್ನ ಮಗು ನನ್ನ ಇಷ್ಟ, ನಾನು ಏನಾದ್ರೂ ಮಾಡ್ಕೊಂತೀನಿ, ಅದನ್ನೆಲ್ಲ ಕೇಳ್ಬೇಕಾಗಿಲ್ಲ ನೀನು. ಕೊಡೆ ನನ್ನ ಮಗುನ, ಯಾಕೆ ನೀನು ಎತ್ಕೊಂಡಿರೋದು? ಅಯ್ಯೋ ಇವ್ರ ಮಗಳು ಮುಚ್ಚೋಗ ಇದೇನಿದು? ನನ್ನ ಮಗು ನನ್ನ ಮಗು ಅಂತ ಹಿಂಗೆ ಬಡ್ಕೊಂತಾವೆಲೆ ಚೇತಿ, ಯಾವ್ಯಾವ ಪಿಸಾಸಿಗಳು? ಹಾ, ಇದೇನೇ ನಿನ್ ಮಗು ನೋಡ್ಕೊಂತ ಇರೋದು? ಜ್ಞಾನ ಐತೆನಾ ನಿನ್ಗೆ? ನಿನ್ನಿಂದ ನಾನು ಕಲಿಬೇಕಾಗಿಲ್ಲ, ನನ್ನ ಮಗುನ ಹೆಂಗ್ ನೋಡ್ಕೊಬೇಕು ಅಂತ ನನಗೆ ಗೊತ್ತು. ಕೊಡೆ ಇಲ್ಲಿ ಮಗುನ, ಕೊಡೆ ಮಗುನ, ಕೊಡೆ ನನ್ನ ಮಗುನ. ನನ್ನ ಮಗುನ ಮುಟ್ಟೋ ಅಧಿಕಾರ ನಿನ್ಗಿಲ್ಲ. ಯಾರ ನಿಂಗೆ ಅಧಿಕಾರ ಕೊಟ್ಟಿದ್ದು? ಓಹೋ, ಅಧಿಕಾರ ಬೇರೆ ತಗೊಬೇಕೇನು ನಾನು? ಯಾಕೆ ಎಲ್ಲ ಮರ್ತೋಗ್ಬಿಟ್ಟ ನೀನು? ಮರ್ತೋಗಿದ್ದೇನೆ ಪಮ್ಮಿ? ಇದ್ಯಾಕಮ್ಮ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದೀಯಾ? ಪಮ್ಮಿ ಯಾಕಮ್ಮ ಇಲ್ಲಿಗೆ ಬಂದಿರೋದು ನೀನು? ಹಾಂ, ಏನು ಮಾಡ್ತಾ ಇದೀಯ ನೀನು? ನೋಡ್ದೇನಮ್ಮ, ನಮ್ಮನೆಯೊಳಗೆ ನುಗ್ಗಿರೋದು ಕಳ್ಬೇಕು ಥರ. ಇವಳಿಗೇನಮ್ಮ ನಮ್ಮನೆಯೊಳಗೆ ಕೆಲಸ? ಏನಕ್ಕಮ್ಮ ಬಂದಿದ್ದು ಇವಳು? ಸಂಗೀತ, ಒಂದು ಸ್ವಲ್ಪ ಸುಮ್ಮನೆ ಇರು. ಯಾಕಮ್ಮ ಪಮ್ಮಿ ಇಲ್ಲಿಗೆ ಬಂದಿದ್ದು ನೀನು? ಹಾಂ, ಒಂದು ವೇಳೆ ನಾವು ಕಾಣಿಸ್ಲಿಲ್ಲ ಅಂದಿದ್ರೆ ನೀನು ಸುಮ್ಮನೆ ಇರ್ತಾ ಇದ್ದೆ ತಾನೇ? ನಾವು ಕಾಣಿಸಿದ್ದಕ್ಕೆ ತಾನೇ ನಿನ್ಗೆ ಆಡ್ತಾ ಇರೋದು. ಯಾಕೆ ನೀನು ಇಲ್ಲಿಗೆ ಬಂದಿರೋದು? ಆಂಟಿ, ನಮ್ಮ ಮಗು ನೋಡ್ಬೇಕನ್ನಿಸ್ತು. ಅವ್ನು ನೋಡದೆ ಇದ್ದಾಗ ಇರ್ತಾ ಇದ್ದೆ, ಬಟ್ ಅವ್ನು ನೋಡಿದ್ಮೇಲೆ ಯಾಕೋ ನೋಡ್ಬೇಕು ಅನಿಸ್ತು, ಇಲ್ಲಿ ಬಂದೆ. ನೋಡಿ ಈ ಮಗು ಹೆಂಗೆ ಅಳ್ತಾ ಇದ್ದಾನೆ. ಹಾಂ, ಏನಾಯ್ತು ಅಂದರೆ ಹಬ್ಬ ಆಯ್ತು ಅಂತ ಹೇಳ್ತಾ ಇದ್ದಾನೆ. ಹಾಸ್ಪಿಟಲ್ಗಾದ್ರೂ ಕರ್ಕೊಂಡು ಹೋಗ್ಬೇಕಿತ್ತು ತಾನೇ? ಮಗು ಅಳ್ತಾ ಇದ್ರು ಸುಮ್ಮನೆ ಇದ್ದಾಳಲ್ಲ, ಇದ್ಯಾವ ನ್ಯಾಯ ಆಂಟಿ? ಅಮ್ಮ, ನನ್ನ ಮಗು ನನ್ನ ಇಷ್ಟ, ನಾನು ಏನಾದರೂ ಮಾಡ್ಕೊತೀನಿ. ಇವಳು ಯಾರಮ್ಮ ಕೇಳಕ್ಕೆ? ಹಾಂ, ಇವಳು ಯಾರು ಕೇಳಕ್ಕೆ? ಸಂಗೀತ, ಒಂದು ಸ್ವಲ್ಪ ಸುಮ್ಮನೆ ಇರು. ಇವಾಗ ಅವನಿಗೆ 3 ವರ್ಷ, 3 ವರ್ಷದಿಂದ ಅವಳೇ ನೋಡ್ಕೊತಾ ಇರೋದು.
ಅವಳಿಗೆ ಟೈಮ್ಗೆ ಅವ್ನು ಏನು ಕೊಡಬೇಕು, ಅವ್ನಿಗೆ ಏನು ಕೊಡಬಾರ್ದು ಅದೆಲ್ಲ ಗೊತ್ತು. ಅವಳ ಮಗುನ ಅವಳು ನೋಡ್ಕೊತಾಳೆ. ನೀನು ಯಾಕಮ್ಮ ಇಲ್ಲಿಗೆ ಬರಕ್ಕೆ ಹೋಗಿದ್ದು? ಹಾಂ, ಹಂಗೆಲ್ಲ ಬರಬಾರ್ದು. ಏನಂಟಿ, ದೊಡ್ಡವರಾಗಿ ನೀವು ಈ ಥರ ಮಾತಾಡೋದು ಸರಿನಾ? ನಾನು ಎಲ್ಲ ವಿಷಯ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ತಾನೇ? ಹಾಂ, ಯಾಕಂಟಿ ಈ ಥರ ಮಾತಾಡ್ತಾ ಇದ್ದೀರಾ? ನೋಡಮ್ಮ ಪಮ್ಮಿ, ಮಾಡೋ ತಪ್ಪು ಮಾಡ್ಬಿಟ್ಟು ನೀನು ಇವಾಗ ಅದನ್ನ ಸರಿ ಮಾಡ್ಕೊತೀನಿ ಅಂದರೆ ಆಗಲ್ಲ. ಮಗುನ ಅವಳ ಕೈಲಿ ಕೊಡು. ನೀನು ಯಾಕೆ ಎತ್ಕೊಂಡಿದ್ಯಾ ಮಗುನ? ಕೊಡು ಅವಳ ಕೈಲಿ, ಅವಳಿಗೆ ಗೊತ್ತು ಹೆಂಗೆ ನೋಡ್ಕೊಬೇಕು ಅಂತ. ಆಯ್ತಾ? ಕೊಡಲ್ಲ ಮಗುನ ನಾನು. ನಾನು ಕೊಡಲ್ಲ ಅಂದರೆ ಕೊಡಲ್ಲ. ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಅದೆಂಗೆ ಕರ್ಕೊಂಡು ಹೋಗ್ತೀಯಾ ನನ್ನ ಮಗುನ? ನೀನು ಹೆಂಗೆ ಕರ್ಕೊಂಡು ಹೋಗ್ತೀಯಾ? ಹಾಂ, ಕೊಡ ಇಲ್ಲಿ ನನ್ನ ಮಗುನ. ಸಂಗೀತ, ಮಗುನ್ ಕೊಡು. ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ಬಂದ ಅವ್ನು ಸ್ವಲ್ಪ ಸಮಾಧಾನ ಮಾಡಿ ಕೊಡ್ತೀನಿ. ಕೊಡೆ ಮಗುನ. ಏಯ್, ನನ್ನ ಮಗನ್ ನೀನೇನು ಸಮಾಧಾನ ಮಾಡಬೇಕಾಗಿಲ್ಲ, ನಾನು ಸಮಾಧಾನ ಮಾಡ್ತೀನಿ. ನನ್ನ ಮಗನ ಹೆಂಗೆ ನೋಡ್ಕೊಬೇಕು ಅಂತ ನನಗೆ ಗೊತ್ತು. ನೀನು ಹೋಗೆ ಇಲ್ಲಿಂದ, ಹೋಗೆ ಇಲ್ಲಿಂದ. ನೋಡು ಸಂಗೀತ, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ. ಸುಮ್ಮನೆ ಬಬ್ಲು ನನ್ನ ಕೈಲಿ ಕೊಡು. ಕೊಡಲ್ಲ ಅಂದ್ರೆ ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ಆಲ್ರೆಡಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಆಯ್ತಾ? ಹಾಂ, ಕೋರ್ಟ್ ಬರೋಕ್ಕೆ ರೆಡಿಯಾಗಿರು. ಅದ್ಯಾವ ಲಾಯರ್ನ ಕರ್ಕೊಂಬತ್ತೀಯೋ ಕರ್ಕೊಂಬ. ನಾನು ರೆಡಿಯಾಗಿದ್ದೀನಿ ಕೋರ್ಟ್ಗೆ ಹೋಗೋಕ್ಕೆ. ಎಲ್ಲ ತಯಾರಿ ಮಾಡ್ತಾ ಇದ್ದೀನಿ. ಕೋರ್ಟ್ಗೆ ಹೋಗೋದು ಬೇಡ ಅಂತಂದ್ರೆ ಸುಮ್ಮನೆ ಮಗು ನನ್ನ ಕೈಲಿ ಕೊಡು. ಏಯ್, ನನ್ನ ಮಗನಿಗೋಸ್ಕರ ಎಲ್ಲಿಗೆ ಬೇಕಾದ್ರೂ ಬರ್ತೀನಿ ನಾನು, ಎಲ್ಲಿಗೆ ಬೇಕಾದ್ರೂ ಬರ್ತೀನಿ. ನನ್ನ ಮಗನ ಮಾತ್ರ ನೀನು ಕೊಡಲ್ಲ. ನಡಿಯೇ ಇಲ್ಲಿಂದ, ನಡಿಯೇ. ಆವತ್ತೇ ಹೇಳಿದ್ನಲ್ಲ ಕೋರ್ಟಲ್ಲಿ ಮೀಟ್ ಮಾಡೋಣ ಅಂತ, ಮತ್ತೆ ಏನಕ್ಕೆ ನನ್ನ ಮನೆ ಬಾಗಿಲಿಗೆ ಬಂದಿರೋದು ನೀನು? ಯಾಕೆ ಬಂದಿದ್ಯಾ ನನ್ನ ಮನೆ ಬಾಗಿಲಿಗೆ? ಓ ಹಾಗಾ, ಸರಿ ಆಯಿತು, ಬಾ ಕೋರ್ಟಲ್ಲೇ ಮೀಟ್ ಮಾಡೋಣ ಬಾ. ಏನೋ ಅಯ್ಯೋ ಪಾಪ ಅಂದ್ಬಿಟ್ಟು ಕೋರ್ಟಿಗೆಲ್ಲ ಅಲ್ಸೋದು ಬೇಡ ಅಂತ ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ರೆ ನೀನು ಈ ಥರ ಮಾಡ್ತಾ ಇದೀಯಾ? ಬಾ ಕೋರ್ಟಲ್ಲೇ ಮೀಟ್ ಮಾಡೋಣ ಬಾ. ಮೊನ್ನೆನೇ ಹೇಳಿದ್ನಲ್ಲೇ ಕೋರ್ಟಲ್ಲೇ ಮೀಟ್ ಮಾಡೋಣ ಅಂತ, ಮತ್ತೆ ಏನಕ್ಕೆ ಇಲ್ಲಿಗೆ ಬಂದಿದ್ಯಾ? ನಡಿಯೇ ನಮ್ಮ ಮನೆಯಿಂದ ಆಚೆ ನಡಿಯೇ. ಸಂಗೀತ, ಸುಮ್ಮನೆ ಇರ್ತೀಯಾ? ಮತ್ತೆ ನೋಡಮ್ಮ ಬಂದಿರೋದು ನನ್ನ ಮಗನ ವಿಷಯಕ್ಕೆ ಇವಳ್ಯಾರಮ್ಮ ತಲೆ ಹಾಕಕ್ಕೆ? ಹಾ, ಮಗುನ್ ಕೊಟ್ಟೋಗೆ ಸಂಗೀತ, ಮಗುನ್ ಕೊಡು. ನನ್ನ ಮಗುನ್ ನಿನಗೆ ಯಾಕೆ ಕೊಡ್ಲಿ? ಸಂಗೀತ ಬಾಗಿಲು ತೆಗಿ ಸಂಗೀತ, ಸೈ ತೆಗಿ ಸಂಗೀತ ಬಾಗ್ಲು. ಬಾಗ್ಲು ಯಾಕೆ ಹಾಕೊಂಡಿದ್ಯಾ? ತೆಗಿಯೇ ತೆಗಿಯೇ. ಏಯ್ ಹೋಗೆ ಸುಮ್ಮನೆ ಹೋಗೆ ಇಲ್ಲಿಂದ. ಬಾಗಿಲು ತೆಗಿಯೇ ಸಂಗೀತ, ತೆಗಿ ಬಾಗ್ಲು, ತೆಗಿ ಬಾಗ್ಲು, ತೆಗಿಯೇ. ನನ್ನ ಮಗುನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ನನ್ನ ಮಗನ ನಾನು ಹೆಂಗ್ ನೋಡ್ಕೊಬೇಕು ಅಂತ ನನಗೆ ಗೊತ್ತೋಗೆ, ನಿನ್ನಿಂದ ಕಲಿಬೇಕಾಗಿಲ್ಲ. ಪಮ್ಮಿ ಬಾಮ್ಮ ಇಲ್ಲಿ, ಬಾ ಇಲ್ಲಿ. ಆಂಟಿ ನೋಡಿ ಆಂಟಿ, ಸಂಗೀತ ಹೆಂಗ್ ಮಾಡ್ತಾ ಇದ್ದಾಳೆ ನೋಡಿ ಆಂಟಿ. ಅಳ್ಬೇಡ ಸುಮ್ಮನೆ ರಮ್ಮ ಪಮ್ಮಿ, ಯಾಕೆ ಅಳ್ತೀಯಾ? ಹಾಂ, ಯಾಕೆ ಅಳ್ತೀಯಾ? ಅವಳ ಮಗನ ಅವಳ ಹತ್ರ ಇರ್ಲಿ, ಸುಮ್ಮನೆ. ಆಂಟಿ ನಾನು ಕೋರ್ಟ್ಗೆ ಹೋಗ್ತೀನಿ ಆಂಟಿ, ನನ್ನ ಮಗನ ನಾನು ತಗೊಂಡೇ ತಗೊಳ್ತೀನಿ, ನಾನಂತೂ ಬಿಡಲ್ಲ ಆಂಟಿ, ಕೋರ್ಟ್ಗೆ ಹೋಗೇ ಹೋಗ್ತೀನಿ. ನಿನ್ನ ಇಷ್ಟನಮ್ಮ, ನಾವೇನು ಹೇಳೋಕ್ಕಾಗಲ್ಲ. ನಿನ್ನ ಮನ್ಸಿಗೆ ಏನು ಅನ್ಸುತ್ತೋ ಅದನ್ನೇ ಮಾಡು. ಯಾರು ಇಲ್ಲದೆ ನಮ್ಮಂಥವ್ರಿಗೆ ದೇವರೇ ಇರ್ತಾನೆ ಆಂಟಿ. ಯಾವತ್ತಿದ್ರು ನಂದೇ ಗೆಲುವು, ನೀವು ನೋಡ್ತಾ ಇರಿ. ಆಯ್ತಮ್ಮ ಆಯ್ತು, ದೇವ್ರು ನಿಂಗೆ ಒಳ್ಳೇದು ಮಾಡಲಿ.
ಲೇ, ಇವ್ಯಾವೇ ಇವು ಹಿಂಗೆ ಬಂದು ಕಿತ್ಲಾಡ್ತವೆ ನಮ್ಮ ಮನೆಗ? ಆ ಒಳ್ಳೆ ಡ್ರಾಮಾ ಶುರುವಾಗೋಗೈತೆ. ನೋಡಕ್ಕೂ ಒಳ್ಳೆ ಚೆನ್ನಾಗದ್ ಬಿಡು. ಹೆಂಗೋ ಒತ್ತೊತ್ಕು ಬಿಸಿ ಬಿಸಿ ಮಾಡಾಕ್ತಾಳೆ, ತಿನ್ಕೊಂಡು ಕೂತ್ಕೊಂಡು ನೋಡ್ತಾ ಇರೋಣ ಯಾರ್ಯಾರು ಏನೇನು ನಾಟಕ ಆಡ್ತಾರೆ ಅಂತ. ಅಲ್ಲ, ಬಬ್ಲುಕೋಸ್ಕರ ಕಿತ್ಲಾಡೋದ್ ಬದಲು ಈ ಕಪಲ್ನಾಕ ನಾನೇ ಎತ್ಕೊಂಡೋದ್ರೆ ಯಾರನ್ನ ಪೀಡನ ತೊಲ್ಗೋತು? ಒಂದ್ ತಿಂಗಳು ರೇಷನ್ನ 10 ದಿವಸಕ್ಕೆ ಮುಗ್ಸಾಕ್ತಾನೆ ಇವ್ನು. ಇವನ್ನೇ ಎತ್ಕೊಂಡೋದ್ರ? ಮಾವು ಸಾಕ್, ಬಾಯಿ ಮುಚ್ಚಮ್ಮ. ನನ್ನ ಮಗನ ಎತ್ಕೊಂಡೋಗ್ತಾರೆ. ನನ್ನ ಮಗನ ಹುಟ್ಬೇಕಂತ ನಾನು ಎಷ್ಟು ದೇವ್ರ ಹೊರ ಬಿದ್ದಿದ್ದೀನಿ ಅಂತ ನನಗೆ ತಿಳಿದು ಅದೇನ್ ಮಾತಂತ ಮಾತಾಡ್ತೀಯಮ್ಮ ನೀನು? ಅಯ್ಯೋ, ಈ ಕಪ್ಪಲ್ನಕ್ಕ ನೀರಕ್ಕ ಅದೆಷ್ಟು ದೇವ್ರಿಗೆ ಹೊರ ಬಿದ್ದೆ ಅಮ್ಮ. ಮಹಾತಾಯಿ ನಮ್ಮಮ್ಮ, ನಿನ್ ಪಾದಗಳನ್ನ ಜೆರಾಕ್ಸ್ ಮಾಡ್ಸೆ ದೇವ್ರ ಮನೆಗೆ ಇಕ್ಕಿ ದಿನಾ ಪೂಜೆ ಮಾಡ್ಬೇಕು.